ನೋಡುವಾಗ ತುಂಬಾ ಈಸಿ ಕಾಣುತ್ತೆ, ತುಂಬಾ ಮಿಷನರೀಸ್ ಎಲ್ಲ ಮಾಡೋದು ತುಂಬಾ ಸುಲಭ ಅನ್ಸುತ್ತೆ. ಆದ್ರೆ ಇಪ್ಪತ್ತೈದು ವರ್ಷದ ಒಂದು ಹಿಸ್ಟ್ರಿ ಏನು ಇತಿಹಾಸ ಇದೆ, ಅದು ನಿಜವಾಗಿ ದೊಡ್ಡ ದೊಡ್ಡ ಎಫರ್ಟ್. ನಾನು ಎಲ್ಲೂ ನೋಡಿಲ್ಲ ಇಪ್ಪತ್ತೈದು ವರ್ಷ ಆನ್ ಗೋಯಿಂಗ್ ರನ್ ಮಾಡುವಂತ ಯೂನಿಟ್. ಕೆಲವರು ಕೋವಿಡ್ ಬಂದಾಗ ಜೊತೆಗೆಟ್ಟವರು ಈ ತರ. ಆದ್ರೆ ಆದ್ರೆ ಲೀಲಾವತಿ ಅವರದ್ದು ವಿಡಿಯೋ ಕೂಡ ನೋಡುವಾಗ ನಾನು ನೋಡಿದೆ, ನಿಜವಾಗಿ ಅವರು ಮತ್ತೆ ಅವ್ರ ಹಸ್ಬೆಂಡ್ ಅವ್ರ ಹಸ್ಬೆಂಡ್ ಸ್ಟಾರ್ಟ್ ಮಾಡಿದ್ದು. ಆದ್ರೆ ಮಹಿಳೆ ಸಪೋರ್ಟ್ ಮಾಡಿದ್ರೆ ಯಾವ ರೀತಿ ಇನ್ನೂ ದೊಡ್ಡ ಮಟ್ಟಕ್ಕೆ ಹನ್ನೆರಡು ಜನರಿಗೆ ಕೆಲಸ ಕೊಡುವುದಂದ್ರೆ ನೀವು ನೋಡ್ತಾ ಇದ್ದೀರಿ, ಪ್ರತಿದಿನ ಪ್ಯಾಕಿಂಗ್ ಇಂದ ಹಿಡಿದು ಹನ್ನೆರಡು ಜನರಿಗೆ ವರ್ಕ್ ಕೊಡುವುದು ದೊಡ್ಡ, ಹನ್ನೆರಡು ಜನರಿಗೆ ಊಟ ಹಾಕುವಂತ ಒಂದು ವ್ಯವಸ್ಥೆಯಲ್ಲಿ ತುಂಬಾ ಪುಣ್ಯದ ಕೆಲಸ. ಮತ್ತೆ ಅವರ ಬಾಯಿಂದ ನಾವು ಕೇಳುವ, ವಿಶೇಷವಾಗಿ ಇವತ್ತು ನಮ್ಗೆ ಈ ಒಂದು ಅಪರ್ಚುನಿಟಿ ನಮ್ಮ ಭಾರತೀಯ ವಿಕಾಸ ಟ್ರಸ್ಟ್ ಮತ್ತು ನಬಾರ್ಡಿಗೆ ನಮ್ಮ ಇದು ಹೊಸ ಮುಳ್ಳಿಕಟ್ಟೆ ಮತ್ತೆ ಇಡೂರು ಕುಂಜಾಡಿ ಮಾರಣಕಟ್ಟೆ ಹತ್ತಿರದ ಒಂದು ಟೀಮ್ ಇದು. ಈ ಟೀಮಲ್ಲಿ ಒಂದು ಇಪ್ಪತ್ತು ಜನ ಇದ್ದಾರೆ. ನಾವು ಎರಡು ವರ್ಷದ ಹಿಂದೆ ಚಾಕ್ಲೇಟು, ಆಮೇಲೆ ಬೇರೆ ಬೇರೆ ಟ್ರೈನಿಂಗ್, ಚಿಪ್ಸ್ ಟ್ರೈನಿಂಗ್ ಎಲ್ಲ.